ಅಂಬೇಡ್ಕರ್ ಬೋರ್ಡಿಗೆ ಸಗಣಿ ಹೊಡೆಯಂತದ್ದು ಏನಿತ್ತು ಅವ್ರಿಗೆ? ಅವ್ರಿಗೆ ಸಂವಿಧಾನ ಕೊಟ್ಟಿಲ್ವ ಅಂಬೇಡ್ಕರ್? ನಮಗೆ ಮಾತ್ರ ಕೊಟ್ಟಿದಾರ? ನಾವ್ ಯಾಕೆ ಬರಬಾರ್ದು ದೇವಸ್ಥಾನ ಹತ್ರ? ನಿಮ್ಮ ಜೊತೆಲಿ ನಾವ್ ಯಾಕೆ ನಿಂತ್ಕೋಬಾರ್ದು ಅಂದ್ರೆ, ಬಾಡ್ ತಿಂತೀಯ ನೀನು, ಎಣ್ಣೆ ಕುಡಿತೀಯ ನೀನು, ಅವರು ಎಣ್ಣೆ ಕುಡಿತಾರೆ, ಅವರು ಬಾಡ್ ತಿಂತಾರೆ. ಬಟ್ ಆದ್ರೆ ಅವ್ರಿಗೆ ಬೇರೆ ನ್ಯಾಯ, ನಮಗೆ ಬೇರೆ ನ್ಯಾಯನ?
ಒಂದು ಲೇಗಿನಮ್ಮ ಮತ್ತು ತೂತರಾಯ ವೀರಭದ್ರ ಸ್ವಾಮಿ ದೇವರ ಉತ್ಸವ ಏನು ಬನ್ನಿ ಮಂಟಪ ಅಂತ ಹೇಳಿ ಉದ್ಘಾಟನೆ ಮಾಡ್ಕೊಂಡು ಇಲ್ಲಿ ಉತ್ಸವ ಹೋಗ್ತಿತ್ತು. SC ಸಮುದಾಯದ ಊರೊಳಗೆ ಹೋಗ್ಬೇಕಾದ್ರೆ ಕಾರಣಾಂತರದಿಂದ ಗಲಾಟೆಗಳಾಗಿ ಕೊನೆಗೆ SC ಸಮುದಾಯವನ್ನು ನೀವು ಬಾರ್ ತಿಂದಿದ್ದೀರಾ, ಎಣ್ಣೆ ಕುಡ್ದಿದ್ದೀರಾ, ನೀವು ದೇವ್ರ ಬಡ್ಡಿ ಬರಬೇಡಿ ಅಂತ ಹೇಳಿ ನಿನ್ನೆ ದಿನ ಗಲಾಟೆ ಮಾಡಿರ್ತಾರೆ. ಗಲಾಟೆ ಮಾಡಿ ಮಾತಿ ಮಾತಿ ಬೆಳೆದು ಅವರು ಹಲ್ಲೆ ಮಾಡಿರ್ತಕ್ಕಂಥದ್ದು. ಆಮೇಲೆ ಕಂಪ್ಲೇಂಟ್ ಕೊಡೋಕ್ಕೆ SC ಸಮುದಾಯದ ಗಣಸಿ ಸ್ಟೇಷನ್ ತಕ್ಕ ಹೋದಾಗ ನಮ್ಮ ಮೇಲೆ ಇವರು ಕಂಪ್ಲೇಂಟ್ ಕೊಡೋಕೆ ಬಂದಿದ್ದಾರಲ್ಲ ಅಂತ ಹೇಳಿ ಕಂಪ್ಲೇಂಟ್ ಕೊಡೋಕೆ ಹೋದಾಗ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದಾರೆ ಅಂತ ಹೇಳಿ ಅವರು ಇವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು. ದುರುದ್ದೇಶದಿಂದ ಬೋಲ್ಡಿಗೆ ಸಗಣಿಯನ್ನು ಹಾಕಿರ್ತಾರೆ. ನಿನ್ನೆ ರಾತ್ರಿ ವೇಳೆಯಲ್ಲಿ ಹಾಕಿರ್ತಕ್ಕಂಥದ್ದು ಸಗಣಿಯ.
ಯಾರ್ಯಾರಿಗೆ ಗಲಾಟೆ ಆಗಿರೋದು, ಏನು?
ಸವರ್ಣೀಯರಿಂದ SC ಸಮುದಾಯ ಇದಕ್ಕೆ ಗಲಾಟೆ ಇರೋದು. SC ಸಮುದಾಯ ಜನಾಂಗದ ಮೇಲೆ ಕೂಡಲೇ ಅವ್ರು ಯಾರು ರಾತ್ರಿ ಇದು ದುರುದ್ದೇಶದಿಂದ ಯಾರು ಸಗಣಿ ಹೊಡೆದು ಏನು ಇದು ಮಾಡಿದ್ದಾರೆ ಅವ್ರನ್ನ ಕೂಡಲೇ FIR ಮಾಡಿ ಬಂಧಿಸಿ ಅವ್ರನ್ನ ಕಠಿಣ ಕಾನೂನು ಕ್ರಮಕ್ಕೆ ಒಳಪಡಿಸ್ಬೇಕಂತ ನಾವು ಒತ್ತಾಯವನ್ನು ಮಾಡ್ತೀವಿ.
ನಿನ್ನೆ ಸಹ ಎಲ್ಲ ಗಂಡಸ್ರೆಲ್ಲ ಇದಕ್ಕೆ ಹೋಯ್ದ್ರು, ಸ್ಟೇಷನ್ಗೆ ಹೋಯ್ದ್ರು. ಇವನು ಹೆಂಗಸ್ರ ಮೇಲೆ ಬಂದು ಇಲ್ಲಿ ಸುಳ್ಳು ಮುಂಡಾರ ಅಂತ ಎಲ್ಲ ಬೈದು ಹೋದ.
ಯಾರು?
ಪ್ರದಿ.
ಏನಕ್ಕೆ ಬೈದ್ರು?
ಏನಕ್ ಬೈದ್ರು ಅಂದ್ರೆ ನಿಮ್ ಮೂರ್ ಉಡ್ಲೆಲ್ಲ ಹಿಂಗ್ ಮಾಡ್ಯಾವಲ್ಲ ಅಂತ ಅಂತ ಹೇಳಿ.
ಏನ್ ಮಾಡಿದ್ರು?
ಏನಂದ್ರೆ ಇಲ್ಲಿ ದೇವ್ರ ಹತ್ರ ಹೋಯ್ದ್ರು, ನಮ್ ಕ್ಯಾಷ್ಟ ಮಾದಿಗ್ರು ಅಂತ ಹೇಳಿ ಬೈದ್ರು. ಅದಕ್ಕಾಗಿ ಗಲಾಟೆ ಆಗಿತ್ತು. ಅದಕ್ಕಾಗಿ ಇಲ್ಲಿ ಬಂದು ಮಟನ್ ತಿಂದ್ ಬಂದಿರ, ಎಲ್ಲ ಎಣ್ಣೆ ಕುಡ್ದು ಬಂದಿರ, ಅವರೇ ಎಣ್ಣೆ ಕುಡ್ದಿದ್ರು, ಮಟನ್ ತಿಂದಿದ್ರು, ಬಂದ್ ಬೈದೋಗಿದ್ರು. ಅಲ್ಲಿಗೆ ಇವರೆಲ್ಲ ಟೇಷನ್ ತಕ ಹೋಯ್ದ್ರು, ಗಂಡಸ್ರು ಯಾರು ಇರ್ಲಿಲ್ಲ. ಹೆಂಗ್ಸ್ರ ಕೈಲಿ ಬಂದು ಜಗಳಾಡ್ ಹೋದ್ರು ಸರ್, ಬಂದು ಎಲ್ಲ ಬೈದು ಹೋದ್ರು, ಅವರೇ ಬಂದು ಬೈದು ಹೋದ್ರು.
ಹುಗ್ಗಿ ಅಲ್ಲೇ ಮಾಡಕ್ಕೆ ಬಂದಿದ್ರು ಅಂತ.
ಬೈಕಲ್ಲಿ ಬಂದು ಇವರೇ ನಿಮ್ಮ ಮಟ್ಟರೆ ಅಲ್ಲೇ ಮಾಡಕ್ ಬಂದಿದ್ರು ಅಂತ ಹೇಳಿ ಅವ್ರು ಬಂದು ಬೈದು ಹೋದ್ರು.
ಇವರೆಲ್ಲ ಕಂಪ್ಲೇಂಟ್ ಕೊಡಕ್ ಹೋದಾಗ ಬಂದಿಲ್ಲ ಎಲ್ಲ ಸಂಜೆ ಹೊತ್ತು ಜಗಳಾಡಿರು ಅಂತ ಹೇಳಿ.
ನಿನ್ನೆ ಬಂದು ಸರ್ ಇವರೆಲ್ಲ ಗಂಡಸ್ರು ಒಬ್ರು ಇರ್ಲಿಲ್ಲ ಹಟ್ಟಿಲ್ ಸರ್, ಹೆಂಗಸ್ರು ಮಾತ್ರ ಇದ್ದರು. ಅವ್ರು ಬೈಕ್ ಬಂದು ಎಲ್ಲಾರು ಬೈದೋದ್ರು ಸರ್.
ನಿನ್ನೆ ಕಾರ್ಯಕ್ರಮ ಅಂಬಿನ ಕಾರ್ಯಕ್ರಮ ಇರೋದ್ರಿಂದ ಅರಸೀಕೆರೆ ತಾಲೂಕು ಗಣಸಿ ಹೋಬಳಿ ಕಮರಗಟ್ಟೆ ಪೋಸ್ಟ್ ರಂಗಾಪುರ ನಮಗೆ ವರ್ಷಕ್ಕೆ ಒಂದ್ಸಲ ಬನ್ನಿ ಮರದ್ದು ಕಾರ್ಯಕ್ರಮ ಮಾಡೋದ್ರಿಂದ, ಹಬ್ಬ ಇರೋದ್ರಿಂದ ನಾವು ಎಲ್ಲ ದೇವರ ಸಮ್ಮುಖವಾಗಿ ನಾವು ಎಲ್ಲ ಹೆಂಗ್ ಹೋಗ್ತಾರೆ ಆ ಥರ ನಾವು ದೇವ್ರ ಹತ್ರ ಹೋಗ್ಬೇಕಾದ್ರೆ, ಏನು ನೀವು ಮಟನ್ ತಿಂದಿದ್ದೀರಾ, ಎಣ್ಣೆ ಕುಡ್ದಿದ್ದೀರಾ, ಮಾದಿಗಿರು ನೀವು ಬರಬಾರ್ದು ಅಂತ ಹೇಳಿ ನಮ್ಮಲ್ಲಿ ಶೋಷಣೆ ಅವರನ್ನು ಮಾಡಿ ಹಲ್ಲೆ ಮಾಡಿ ದೂರ ನಿಂತ್ಕೋಬೇಕು, ನೀವು ಬರಬಾರ್ದು ಅಂತ ಹೇಳಿ ಊರಗಳಲ್ಲಿ ಗ್ರಾಮದವರು ನಮ್ಮ ಮೇಲೆ ಹಲ್ಲೆ ಮಾಡಿ ಹೊಡೆದು ನಮ್ಮ ಕಾಲೋನಿಯೊಳಗೆ ನುಗ್ಗಿ ಎಲ್ಲ ಮಾಡಿದಾಗ ನಾವು ಭಯದಿಂದ ಹೋಗಿ ಕಂಪ್ಲೇಂಟ್ ಕೊಡೋಕೆ ಹೋದು. ಕಂಪ್ಲೇಂಟ್ ಕೊಡೋಕೆ ಹೋದಾಗ ಅವರು ಈ ಕಂಪ್ಲೇಂಟ್ ಏನು ಕೊಟ್ಟು ಏನು ಮಾಡ್ತೀರಾ ಅಂತ ಹೇಳಿ ಮತ್ತೆ ಸಂಜೆ ಗ್ರಾಮದೊಳಗೆ ನಮ್ಮ ಹಟ್ಟಿ ಒಳಗೆ ಕಾಲೋನಿ ಒಳಗೆ ನುಗ್ಗಿ ರಾತ್ರಿ ನಾವು ಕೋರ್ಟ್ ಸ್ಟೇಷನಲ್ಲಿ ಮುಗಿಸ್ಕೊಂಡ್ ಬಂದಾಗ ನೈಟು ಬೋಲ್ಡಿಗೆ ಸಗಣಿಯನ್ನು ಹೊಡೆದು ನಮ್ಮ ಮೇಲೆ.
ಅಲ್ಲಿ ಈಗ ಅಂಬೇಡ್ಕರ್ ಬೋರ್ಡಿಗೆ ಹಲ್ಲೆ ಮಾಡಿ ಹೋಗಿದ್ದಾರೆ ನೈಟು.
ಯಾವ ಬೋರ್ಡಿಗೆ?
ನಮಗೆ ಇದಕ್ಕೆ ನ್ಯಾಯ ಬೇಕು.
ಏನಾರು ಅವ್ರು ನಿಮಗೂ ಅವರಿಗೂ ಏನಾದ್ರು ದ್ವೇಷ ಇತ್ತ ಮುಂಚೆನೆ ಅಥವಾ ಏನು ವಿಚಾರ?
ದ್ವೇಷ ಸರ್, ನಮಗೆ ಯಾವುದೇ ರೀತಿ ದ್ವೇಷ ಅಂದ್ರೆ ನಾವು ಅವ್ರ ಮನೆ ಕೆಲ್ಸಕ್ಕೆ ಹೋಗ್ಬೇಕು. ಹೋಗಿಲ್ಲ ಅಂದ್ರೆ ನಮಗೆ ಯಾವುದೇ ರೀತಿಲಿ ಅವರು ನಾವು ಮೇಲು ಮಾತಿತ್ತಿರ ಏನೋ ಒಂದು ದೇವರು ಕಾರ್ಯಕ್ರಮ ಬಂದಾಗ ನಾವು ಹೋಗ್ತೀವಿ, ಅವರು ಬರ್ತಾರೆ. ಆದ್ರೆ ನಾವು ಅವ್ರು ಹೇಳಿದ ಕೆಲಸ ಮಾಡಬೇಕು, ದೂರ ನಿಂತ್ಕೋಬೇಕು, ಗ್ರಾಮದಲ್ಲಿ ಕಸ ಹೊಡಿಬೇಕು, ಅವ್ರು ಹೇಳಿದ ಕೆಲಸ ನಾವು ಮಾಡಬೇಕು. ಮಾಡ್ಲಿಲ್ಲ ಅಂದಾಗ ನಮ್ಗೆ ಈ ತರ ದೌರ್ಜನ್ಯನ ಅವ್ರು ನಮಗೆ ಅಲ್ಲಿ ಮಾಡ್ತಾರೆ. ನಾವು ಅವರು ಕಸ ಗುಡಿಸ್ರಿ ಅಂದ್ರೆ ಕಸ ಗುಡಿಸ್ಬೇಕು, ಅಲ್ಲಿ ಚಪ್ರ ಹಾಕು ಅಂದ್ರೆ ಚಪ್ರ ಹಾಕ್ಬೇಕು, ಅಲ್ಲಿ ಸತ್ತಾಗ ಗುಂಡಿ ತೆಗಿಬೇಕು. ಆಗ ಸತ್ತ ಗುಂಡಿ ತೆಗಿಯಕ್ಕೆ ಅಂದ್ರೆ ಅದಕ್ಕೂ ಜಗಳ. ಆ ತರ ತಪ್ಪೆ ಬಡಿಯಕ್ ಹೋಗ್ಬೇಕು. ಇನ್ನೂ ಕಾರ್ಯ ಇನ್ನೂ ಇಕ್ಕೊಂಡಿದ್ದಾರೆ ನಮ್ಮನ್ನ. ಅವು ಗ್ರಾಮದಲ್ಲಿ ಏನೋ ಒಂದಕ್ಕಾದ್ರೂ ನಾವು ಚಾಕ್ರಿ ಮಾಡ್ಬೇಕು. ಚಾಕ್ರಿ ಮಾಡಕ್ ಹೋಗಿಲ್ಲ ಅಂದ್ರೆ ಈ ತರ ಅಲ್ಲೇ ಮಾಡ್ತಾರೆ ನಮಗೆ. ನೀವು ಮಾದಿಗ ಒಲಿಯ, ನೀನ್ ಬಾಡ್ ತಿಂದಿದ್ಯಾ, ಮಟನ್ ತಿಂದಿದ್ಯಾ, ಎಂಡ ಕುಡ್ದಿದ್ಯಾ ಅಂತ ಹೇಳಿ ಯಾವುದೇ ವಿಚಾರಕ್ಕೂ ನಮ್ಮನ್ನ ಯಾರು ಬಿಡಲ್ಲ ಅಲ್ಲಿ ಹತ್ರಕ್ಕೆ. ನಾವು ಗ್ರಾಮದಲ್ಲಿ ನಮಗೆ ನ್ಯಾಯ ಬೇಕು. ಅವರಂತ ಏನು ಸವಲತ್ತು ಪಡ್ಕೊಂಡಿದ್ದಾರೆ ಆ ಥರ ನಮಗೆ ಎಲ್ಲಾ ರೀತಿಯಲ್ಲಿ ಸಮಾನತೆ ನಮ್ಮ ರಂಗಾಪುರ ಕಾಲೋನಿಗೆ ನಮ್ಮ ಅವರಂತಲೇ ನಮಗೆ ಬೇಕು, ನ್ಯಾಯ ಬೇಕು. ನಾವು ಯಾವುದೇ ಒಂದು ವಿಚಾರದಲ್ಲೂ ನಾವು ಅವ್ರ ರೀತಿಯಲ್ಲಿ ನಾವೊಂದು ಸಮಾನತೆ ಕೊಡಲ್ಲ ಕೇಳಿದಕ್ಕೇನೆ ನಿನ್ನೆ ದೌರ್ಜನ್ಯ ಮಾಡಿರೋದು. ನಾವು ಯಾಕೆ ಬರಬಾರ್ದು ದೇವಸ್ಥಾನ ಹತ್ರ, ನಿಮ್ಮ ಜೊತೆಲಿ ನಾವು ಯಾಕೆ ನಿಂತ್ಕೋಬಾರ್ದು ಅಂದ್ರೆ ಬಾಡ್ ತಿಂತೀಯ ನೀನು, ಎಂಡ ಕುಡಿತೀಯ ನೀನು, ಅವರು ಎಣ್ಣೆ ಕುಡಿತಾರೆ, ಅವರು ಬಾಡ್ ತಿಂತಾರೆ. ಬಟ್ ಆದ್ರೆ ಅವ್ರಿಗೆ ಬೇರೆ ನ್ಯಾಯ, ನಮಗೆ ಬೇರೆ ನ್ಯಾಯನ? ಅಂಬೇಡ್ಕರ್ ಸಂವಿಧಾನ ಬರ್ದಿರೋದು ಅವ್ರಿಗೆ ಬೇರೆ ಬರ್ದಿದಾರ, ನಮಗೆ ಬೇರೆ ಬರ್ದಿದಾರ? ಇದಕ್ಕೆ ಏನು ಜಾತಿ ಜನಾಂಗ ಅಂತ ಹೇಳಿ ನಮ್ಮ ಎಲ್ಲಾರ ಮೇಲೂ ಬಹಳ ದೌರ್ಜನ್ಯ ಮಾಡಿದ್ರೆ ನಮಗೆ ತೀರಾ ಅವ್ರಿಗೆ ಕ್ರಮ ತಗೊಂಡು ನಮಗೆ ನ್ಯಾಯ ಸಿಗಬೇಕು, ನಮಗೆ ಸಮಾನತೆ ನಮ್ಮ ಕಾಲೋನಿಲಿ ಬೇಕೇ ಬೇಕು. ನಮಗೆ
ಇಲ್ಲಿವರೆಗೂ ಈ ಥರ ಘಟನೆಗಳಾಗಿರಲಿಲ್ಲ.
ಇಲ್ಲಿವರೆಗೂ ಈ ತರದ ಘಟನೆಗಳು ಆಗಿದ್ದಾವೆ. ಆದ್ರೂ ಗ್ರಾಮದ ಮುಖಂಡರಲ್ಲಿ ಈಗ ಈ ತರ ಮಾಡಬೇಡಿ, ಹೋಗಿ ಎಲ್ಲ ಅನುಸರಿಸ್ಕೊಂಡು ಅಣ್ತಂದಿರ ಅಂತ ಹೋಗೋಣ ಅಂತ ಹೇಳಿ ಯಾವುದೇ ರೀತಿಯಲ್ಲಿ ಈ ತರ ಮುಂದುವರಿಯಕ್ಕೆ ಬಿಟ್ಟಿರ್ಲಿಲ್ಲ. ನಾವು ಆಯ್ತು ಅಂತ ಹೇಳಿ ಗ್ರಾಮದಲ್ಲಿ ಎಲ್ಲಾ ರೀತಿ ಇರೋಣ ಅನ್ಕೊಂಡು ಹೋದು.
ನೋಡಪ್ಪ,
ಆದ್ರೆ ಈ ಸಲ ತೀರಾ ನಮ್ಮನ್ನ ನಮ್ಮ ಕಡೆಗೆ ಅಲ್ಲೇ ಮಾಡಿ ನಮ್ಗೆಲ್ಲ ವಿಚಾರದಲ್ಲೂ ನಮಗೆ ಬಹಳ ದೌರ್ಜನ್ಯ ಮಾಡಿ ಅಂಬೇಡ್ಕರ್ ಬೋರ್ಡಿಗೆ ಸಗಣಿ ಹೊಡೆಯಂಥದ್ದು ಏನಿತ್ತು ಅವ್ರಿಗೆ?
ಈ ಕಡೆ ನೋಡ್ಕೊಂಡ್ ಮಾತಾಡು.
ಅವ್ರಿಗೆ ಸಂವಿಧಾನ ಕೊಟ್ಟಿಲ್ವ ಅಂಬೇಡ್ಕರ್? ನಮಗೆ ಮಾತ್ರ ಕೊಟ್ಟಿದಾರಾ? ಅವರಿಗೆ ಒಂದು ನ್ಯಾಯ ಇದೆ ಕಾನೂನಲ್ಲಿ, ನಮಗೆ ಒಂದು ನ್ಯಾಯ ಕಾನೂನು ಇದೆಯಾ? ಏನು ಗ್ರಾಮ ಪಂಚಾಯತಿ ನಾವು ಮುಂದೆ ನಿಂತ್ಕೊಂಡು ಮೆಂಬರ್ ಮಾಡಿದೀವಿ, ಅವನು ಸುಮ್ಮ ಮಾಡ್ಬೇಕು. ಅವನು ಪ್ರದೀಪ್, ಚಂದ್ರನಾಯಕರು ಅವರು ಎಲ್ಲ ಎಲ್ಲಾ ಗ್ರಾಮದ ಹೆಸರುಗಳು ನನಗೆ ಗೊತ್ತು. ಆದ್ರೆ ಪ್ರಸ್ತಾಪ ಮಾಡಿರೋದು ಹಾಲಿ ಮೆಂಬರ್ ಮೇಲೆ. ಈಗ ಅವರಿಂದನೇ ಇದ್ರೊಳಗೆ ನಮಗೆ ಜಗಳ ಗುದ್ದಾಟ ಮಾಡಿ ನಮಗೆ ಹೆಂಗಸ್ರನ್ನ ಬರ್ರಿಗ್ಯಾ ಹೋಗ್ರಿಗ್ಯಾ ಅಂತಾರೆ. ಇವಾಗ್ಲೂ ಅವ್ರು ಹೇಳಿದ ಕೆಲಸ ಮಾಡ್ಲಿಲ್ಲ ಅಂದ್ರೆ ನಮಗೆ ಪಂಚಾಯತಿ ಏನು ಅಭಿವೃದ್ಧಿ ಮಾಡಕ್ ಬಿಡಲ್ಲ ಸರ್. ನಮ್ಮಲ್ಲಿ ಹಂದಿ ವಾಸ ಮಾಡ್ಬೋದು ಕಾಲೋನಿಲಿ, ಆ ರೀತಿ ಇದೆ. ಅವ್ರ ಮನೆ ಕೆಲ್ಸಕ್ಕೆ ಹೋಗಲ್ಲ ಅಂದ್ರೆ ಒಂದ್ ಮನೆನೇ ಕೊಡ್ಸಲ್ಲ. ಒಂದು ಚಿರಂಡಿ ಬಾಕ್ಸ್ ಚಿರಂಡಿ ಸೇರ್ಸಿದೀವಿ. ಊರು ಗ್ರಾಮದ ಒಂದು ಗ್ರಾಮದ ಕಾಲುವೆ ಏನಿದೆ ಚರಂಡಿ, ಅದನ್ನ ಮಾಡೋದಕ್ಕೆ ಊರ್ ನೀರೇ ಬರುತ್ತೆ.
ನೀರನ್ನು ನಲ್ಲಿ ಹಾಕ್ಯಾರ.
ಅದನ್ನ ನಾವು ಅವರು ಹೇಳಿದ ಕೆಲಸ ಮಾಡಿಲ್ಲ ಅಂತ ಕೆಲಸ ನಿಲ್ಸಿದ್ದಾರೆ. ಒಂದು ನಲ್ಲಿ ಹಾಕೊಡಿ ಅಂದ್ರೆ ಒಂದು ನಲ್ಲಿ ಹಾಕೊಡಲ್ಲ. ಆಮೇಲೆ ಯಾವ್ದೋ ಒಂದು JJM ನೀರ್ ಬಿಡ್ಬೇಕಾದ್ರೂ ಅವರು ಎಲ್ಲಾನು ಮಾಡ್ಕೊಂಡಾದ್ಮೇಲೆ ಒಂದು ಹಬ್ಬ ಹರಿದಿನ ಅಂತ ಅಂದ್ರೂ ನಮಗೆ ನೀರ್ ಬಿಟ್ಕೊಡಲ್ಲ. ನ್ಯಾಯ ಕೇಳಕ್ ಹೋದ್ರೆ ನಾನ್ ಬೇಕಾದಾಗ ಮಾಡ್ಕೊಂತೀವಿ, ನಾವ್ ಬೇಕಾದಾಗ ಬಿಡ್ತೀವಿ ಅಂತಾರೆ.
ಯಾವುದೇ ರೀತಿಲಿ ನಮ್ಮಲ್ಲಿ ಯಾವುದನ್ನು ಒಂದು ಕೆಲಸ ಮಾಡ್ಕೊಡಕ್ ಬಿಡಲ್ಲ ಸರ್. ನಮಗೆ ಅಷ್ಟು ದೌರ್ಜನ್ಯ. ಇಲ್ಲಿವರೆಗೂ ನಾವು ಯಾವುದೇ ಒಂದು ವಿಚಾರವಾಗಿ ನಾವು ಮುಂದಕ್ಕೆ ಹೋಗಿರ್ಲಿಲ್ಲ. ಆದರೆ ನಮ್ಮ ಗ್ರಾಮದ ಮುಖಂಡರನ್ನ ಮಾತು ಕೇಳ್ಕೊಂಡು ನಾವು ಯಾವುದೇ ರೀತಿ ಮುಂದರಿಯೋದು ಬೇಡ ಅಂತ ಹೇಳಿ ನಾವು ಇಲ್ಲಿವರೆಗೂ ಹೋಗ್ತಿದ್ದು. ಆದರೆ ಗ್ರಾಮದ ಮುಖಂಡರನ್ನ ಮಾತನ್ನು ಮೀರಿ ಅಂಬೇಡ್ಕರ್ ಏನಿದೆ ಅವಮಾನ ಮಾಡಿದರೆ, ಸಗಳಿಯನ್ನ ಬೋಲ್ಡಿಗೆ ಹೊಡೆದಿದ್ದಾರೆ. ತೀರಾ ಕ್ರಮವಾಗಿ ಯಾವುದೇ ಜನಾಂಗದಾಗಿರ್ಲಿ ನಮಗೆ ನ್ಯಾಯ ಬೇಕು.
ಎಲ್ಲ ಮುಗಿಸ್ಕೊಂಡ್ ಬರ್ತಿದ್ವಿ ಸರ್. ಬಂದಾಗ ಹೋಗ್ಬೇಕಾದ್ರು ಅಷ್ಟೇ ದೇವ್ರ ಪೂಜೆ ಮಾಡಕ್ ಬಿಡ್ಲಿಲ್ಲ, ಲೇಟ್ ಆಗೈತೆ ಲೇಟ್ ಆಗೈತೆ ಅಂತ ಹೋದ್ರು. ಮತ್ತೆ ಆ ಕಡೆಯಿಂದ ಬರ್ಬೇಕಾದ್ರು ಇಲ್ಲಿ ಪೂಜೆ ಮಾಡ್ತಿದ್ರಂತೆ, ಲೇಟ್ ಆಯ್ತು ಅಂತ ಅಂದ್ಬಿಟ್ಟು ಅವ್ರ ಕಿತಾಪತಿ ತಕೊಂಡಿದ್ದಾರೆ ಸರ್. ನಾವು ಅಲ್ಲಿಂದ ಬರೋತ್ತಿಗೆ ಆಗ್ಲೇ ಜಗಳ ಸ್ಟಾರ್ಟ್ ಆಗಿತ್ತು. ಜಗಳ ಸ್ಟಾರ್ಟ್ ಆದ್ಮೇಲೆ ಅವರೆಲ್ಲ ಏನಂತ ಹೇಳಿದ್ರು, ಇವಾಗ ಮಾತಾಡಿ ಒಂದ್ 10 ನಿಮಿಷ ಬಿಟ್ಟು ಟೈಮ್ ಕೊಡಿ, ಅವ್ರ ಕೈಲೂ ನಾವು ಮಾತಾಡ್ಬಿಟ್ಟು ನಿಮ್ ಕಡೆ 4 ಜನ ನಮ್ ಕಡೆ 4 ಜನ ಕುತ್ಕೊಂಡ್ ಮಾತಾಡ್ತೀವಿ, ನಾಯಕರು ಪೋಕಿಯರ್ 4 ಜನ ನಮ್ ಕಡೆ 4 ಜನ ಕುತ್ಕೊಂಡ್
ಯಾರ ಕಡೆ ರಮ್ಮ?
SC ಸಮುದಾಯದವರು.
ಮಾತಾಡ್ತೀವಿ ಅಂತ ಅಂದ್ಬಿಟ್ಟು ಮಗಣ್ಣ ಅಂತ ಇದಾರೆ ಅವರು ಹಿರಿಯರು, ಅವರು ಒಂದ್ 10 ನಿಮಿಷ ಟೈಮ್ ಕೊಡೋಣಪ್ಪ ನಾವು ಮಾತಾಡ್ತೀವಿ ಅಂತ ಅಂದ್ರು. ನಾವು ಟೈಮ್ ತಗೊಬಿಟ್ಟು ನಾವೆಲ್ಲರೂ ಬಂದು ಸರ್, ಅಲ್ಲಿ ಒಬ್ರು ನಿಂತ್ಕೊಳ್ಳಿಲ್ಲ ಊರ್ ಮುಂದೆ ದೇವಸ್ಥಾನದ ಹತ್ರ ಎಲ್ಲ ಬಂದು ಇಲ್ಲೆಲ್ಲ ನಿಂತಿದೀವಿ. ನಿಂತಿದ್ದಾಗ ದಯಣ್ಣ ಅನ್ನೋರು ಒಂದಿಬ್ರು ಹುಡುಗರನ್ನ ಬೈಕ್ ಹತ್ಕೊ ಬಂದ್ಬಿಟ್ಟು ಮತ್ತೆ ಇಲ್ಲಿ ಕಿತಾಪತಿ ತಗೊಂಡ್ ಜಗಳಾಡಿದ್ರು ಸರ್. ಆಮೇಲೆ ಇವರೆಲ್ಲ ಸ್ಟೇಷನ್ಗೆ ಹೋದ್ರು ಕಂಪ್ಲೇಂಟ್ ಕೊಡ್ತೀವಿ ಅಂತ. ಸ್ಟೇಷನಿಗೆ ಹೋಗಿ ಬರೋ ಹೊತ್ತಿಗೆ ಇಲ್ಲಿ ಪ್ರದೀಪಣ್ಣ ಅವರೆಲ್ಲ ಬಂದು ಹೆಂಗಸ್ ಹೆಂಗಸ್ರ ಇದ್ರು, ಅವ್ರ ಕೈಲಿ ಬೈಕ್ ಅಂತೂ ಪೊಲೀಸ್ನರಿಗೆ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಏನ್ ಮಾಡ್ತೀರಾ, ಏನ್ ಇದ್ ಮಾಡಕ್ ಹೋದ್ವಿ, ಏನ್ ಮಾಡ್ಕೊಳಕ್ಕಾಗುತ್ತೆ, ಇವಾಗ ಹೋಗ್ಯಾರಲ್ಲ ಇಲ್ಲಿ ಮಾಡಿದ್ರೆ ನೀವೇನ್ ಮಾಡ್ತೀರಾ ಅಂತ ಗಲಾಟೆ ಬಿದ್ರು ಹೆಣ್ಮಕ್ಳ ಮೇಲೆ ಎಲ್ಲಾರ ಮೇಲೂ. ಆಮೇಲೆ ಇಲ್ಲಿಂದ ಅಲ್ಲಿ ಫೋನ್ ಮಾಡೋತ್ತಿಗೆ ಅವ್ರು ಬರೋ ಹೊತ್ತಿಗೆ ಮತ್ತೆ ಅವ್ರವ್ರ ಪಾಡಿಗೆ ಅವ್ರವ್ರ ಹೋಗಿ ಮಂಕ್ಯಂದು ರಾತ್ರಿ ಎಲ್ಲ ಬಂದು ನಾವು ಮಲ್ಕೊಂಡ್ಮೇಲೆ ಬೋಲ್ಡಿಗೆ ಸಗಣಿ ಹೊಡೆದೋಗ್ಯಾರ ಸರ್. ಎಲ್ಲ ನಾಯಕರು ಎಲ್ಲರೂ ಅಷ್ಟೇ, ಎಲ್ಲ ಇವರೆಲ್ಲ ಸ್ಟೇಷನಿಗೆ ಗಂಡಸ್ರೆಲ್ಲ ಸ್ಟೇಷನಿಗೆ ಟೆಂಪ ಮಾಡ್ಕೆ ಹೋದ್ಮೇಲೆ ಇಲ್ಲಿ ಬಂದು ನಮ್ಮ ಮೇಲೆ ಇದ್ ಮಾಡಿರೋದು ಸರ್, ದೌರ್ಜನ್ಯ ಮಾಡಿರೋದು ಅವರೆಲ್ಲ.
ಯಾರಮ್ಮ?
ಪ್ರದೀಪಣ್ಣ ಅವ್ರೊಂದ್ ಸುಮಾರು ಜನ ಹುಡುಗರು ಬಂದ್ರು ಸರ್, ಆದ್ರೆ ಅವ್ರ ಹೆಸರು ನಮಗೆ ಸರಿಯಾಗಿ ಗೊತ್ತಿಲ್ಲ ಸರ್. ಪ್ರದೀಪಣ್ಣ ಅನ್ನೋರ್ ಮಾತ್ರ ಮಾತಾಡಿದ್ದಂತೂ ಸತ್ಯ ಸರ್. ಹಂಗಂತ ಪೊಲೀಸ್ ಸ್ಟೇಷನ್ಗೆ ಹೋಗಿ ಏನ್ ಮಾಡ್ಕೊಂತೀರಾ, ಏನ್ ಕಿತ್ಕೊಳಕ್ ಆಗುತ್ತೆ ನಮ್ ಕೈಲಿ, ಇವಾಗ ಬರ್ರಿ ನೋಡೋಣ. ಗಂಡಸ್ರೆಲ್ಲ ಅಲ್ಲಿ ಕರ್ಸಿ ಹೆಂಗಸ್ರು ಕರೆದ್ರೆ ಯಾರು ಬರ್ತಾರೆ ಸರ್? ಮಾತಾಡೋರು ಅಷ್ಟು ಜನ ಮಾತಾಡ್ದು ಸರ್. ಆಮೇಲೆ ಅವ್ರು ಕೇಳಲಿಲ್ಲ, ಇಷ್ಟು ಮಾತಾಡ್ಬಿಟ್ಟು ನೈಟು ಎಲ್ಲರೂ ಬಂದ್ಮೇಲೆ ಮಂಕ್ಯನ್ ಮೇಲೆ ಬಂದ್ ಬೋಲ್ಡಿಗೆ ಸಗಣಿ ಹೊಡೆದೋಗ್ಯಾರ ಸರ್. ಸಲ ಸಲನೂ ಅಷ್ಟೇ ಸರ್, ಗಣಪತಿ ಬಿಡ್ಬೇಕಾದ್ರೆ ಹಿಂಗ್ ಗಂಬಾದಾಗ ಜಾತ್ರೆಯಲ್ಲಿ ಬೇಕು ಬೇಕು ಅಂತಾನೆ ಜಗಳ ತೆಗಿತಾರೆ. ಬಾಕಿ ಅಂತ ನಾವು ಹೋಗಿ ಅಲ್ಲಿದ್ರು ಅವ್ರು ಜಗಳ ತೆಗಿಯಲ್ಲ, ಅವ್ರು ಇಲ್ಲಿಗೆ ಬಂದ್ರು ಯಾರು ಜಗಳ ಮಾಡಲ್ಲ. ಕರೆಕ್ಟಾಗಿ ಈ ಟೈಮಿಗೆ ನೀವು ಆ ಕಡೆಗೆ ನಿಂತ್ಕೊಳ್ಳಿ, ನೀವು ಆ ಕಡೆಗೆ ನಿಂತ್ಕೊಳ್ಳಿ, ಎಷ್ಟು ದಿವಸ ಅಂತ ನಿಂತ್ಕೊಂಡ್ ನಾವೇನಾದ್ರು ದೇವಸ್ಥಾನದ ಒಳಗೆ ಹೋಗ್ತೀವ ಸರ್? ಬಾಕ್ಲಲ್ಲಿ ನಿಂತ್ಕೊಂಡ್ ಪೂಜೆ ಮಾಡಿಸ್ಕೊ ಬರ್ತೀವಿ ಅಷ್ಟೇ. ಅದ್ರಲ್ಲೂ ಇಷ್ಟು ಇದ್ ಮಾಡಿದ್ರೆ ಹಬ್ಬ ಉಣ್ಮೇಲೆ ನಾವ್ ಯಾವ ದೇವ್ರಿಗೆ ಹೋಗ್ಬೇಕು? ಊರು ಗ್ರಾಮಸ್ಥೆ ಅಂತ ದೇವಸ್ಥಾನಕ್ಕೆ ತಾನೇ ಹೋಗ್ಬೇಕು ನಾವು. ನಮಗೆ ಇದಕ್ಕೆ ಏನ್ ನ್ಯಾಯ ಮಾಡಿಸ್ಕೊಡಿ ಸರ್.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.